ರಾಜ್ಯ ಸರ್ಕಾರವು ಕೂಡಲೇ ಮದ್ಯಪಾನ ನಿಷೇಧದಂತಹ ಕ್ರಾಂತಿಕಾರಿ ನಿರ್ಣಯ ಕೈಗೊಳ್ಳಬೇಕು ಎಂದು ಮಾಜಿ ಸಚಿವ ಎಚ್ ಕೆ ಕುಮಾರಸ್ವಾಮಿ ಒತ್ತಾಯಿಸಿದರು. ಮಹಾತ್ಮ ಗಾಂಧೀಜಿಯವರ ನೂರ ಐವತ್ತಾರನೇ ಜಯಂತಿ ಅಂಗವಾಗಿ ಸಕಲೇಶಪುರ ಪಟ್ಟಣದ ಪುರಭವನದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಟ್ರಸ್ಟ್, ರೋಟರಿ ಕ್ಲಬ್ ಹಾಗೂ ಲಯನ್ಸ್ ಕ್ಲಬ್ ಸಂಯುಕ್ತವಾಗಿ ಹಮ್ಮಿಕೊಂಡಿದ್ದ ಗಾಂಧಿ ಸ್ಮರಣೆ ಹಾಗೂ ಜನಜಾಗೃತಿ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಸರ್ಕಾರಗಳು ಅಬಕಾರಿ ವರಮಾನಕ್ಕೆ ಅವಲಂಬಿತವಾಗಿದ್ದು ಪರೋಕ್ಷವಾಗಿ ಜನರನ್ನ ದುಶ್ಚಟಗಳಿಗೆ ದೂಡುತ್ತಿದೆ. ಇದು ಗಾಂಧಿ ತತ್ವಗಳಿಗೆ ವಿರುದ್ಧವಾಗಿದೆ ಎಂದರು. ಮಾಜಿ ಶಾಸಕ ಎಚ್ ಎಂ ವಿಶ್ವನಾಥ್ ಮಾತನಾಡಿ, ಆರೋಗ್ಯಪೂರ್ಣ ಜೀವನಕ್ಕೆ ದುಶ್ಚಟಗಳಿಂದ ದೂರವಿರಬೇಕು, ಮಾದಕ ವಸ್ತುಗಳನ್ನು ದೇಶದಿಂದ ಕಿತ್ತೆಸೆಯುವ ಕೆಲಸವಾಗಬೇಕು ಎಂದು ತಿಳಿಸಿದರು.
ನಾವು ಎಪ್ಪತ್ತು ದಾಟಿದ್ದೀವಿ ಅಂತ ಅನ್ಕೊಂಡಿದ್ದೇನೆ. ಎಪ್ಪತ್ತು ವರ್ಷ ದಾಟೋದು ಮಾತ್ರ ಅಲ್ಲ, ಎಪ್ಪತ್ತು ವರ್ಷ ಈ ಭೂಮಿ, ಈ ನದಿ, ಈ ಸಂಪತ್ತು, ಸಂತೋಷ ಎಲ್ಲವನ್ನು ಅನುಭವಿಸ್ಬಿಟ್ಟಿದ್ದೀವಿ. ನಾನು ಮೊನ್ನೆ ದಿನ ಯಸಳೂರು ಹೋಬಳಿ ಬೆಕ್ಕನಹಳ್ಳಿ ಗ್ರಾಮಕ್ಕೆ ಹೋಗಿದ್ದೆ. ಮಲ್ಲಮ್ಮ ಮಲ್ಲೇಗೌಡರು, ಮಲ್ಲಮ್ಮನ ಹೋಗಿ ಮಾತಾಡಿಸ್ದೆ. ಮಲ್ಲಮ್ಮ ಅವರು ನೂರ ಐದು ವರ್ಷ ದಾಟಿ ನೂರ ಆರನೇ ವರ್ಷಕ್ಕೆ ಕಾಲಿಟ್ಬಿಟ್ಟಿದ್ರು. ನಾನು ನನ್ನ ಹೆಂಡತಿ ಇಬ್ರು ಹೋಗಿ ಅವರ ಕಾಲಿಗೆ ನಮಸ್ಕಾರ ಮಾಡಿ ಅವರಿಗೆ ಸನ್ಮಾನ ಮಾಡಿ ಆಶೀರ್ವಾದ ಪಡೆದು. ಅವರ ಮಲ್ಲಮ್ಮನ ಮಗ.